ವಾಲ್ಮೀಕಿ ಮತ್ತು ಮೂಡಾ ಪ್ರಕರಣದಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಮತ್ತು ಅವರ ಸಚಿವರು ಪಾಲ್ಗೊಂಡಿರುವಂತದ್ದು ಜಗಜ್ಜಾಹೀರಾಗಿರತಕ್ಕಂಥ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು.
ನಲವತ್ತು ವರ್ಷದಲ್ಲಿ ನನ್ನ ಶರ್ಟಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ಮೂಡಾದಲ್ಲಿ ಭ್ರಷ್ಟಾಚಾರವನ್ನು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಪೊಲೀಸ್ ಅಧಿಕಾರಿಗಳು ರಾತ್ರಿ ಬೆಳಗಾಗುವಾಗ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಾವು ಪುತ್ತೂರಿಂದ ಇನ್ನೂರ ಐವತ್ತೊಂದು ಜನ ಬಂದಿದ್ದೇವೆ. ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಜನ ದಕ್ಷಿಣ ಕನ್ನಡದಿಂದ ಇವತ್ತು ಭಾಗವಹಿಸ್ತಾ ಇದ್ದಾರೆ.
ಎಲ್ಲ ಸಮುದಾಯಗಳ ಆ ಭೂಮಿಯನ್ನ ಒಡೆಯುವಂತ ಕಾರ್ಯಕ್ರಮವನ್ನು ಹಾಕಿಕೊಂಡಂತ ಈ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕದಿಂದ ತೊಲಗಲೇಬೇಕು.
ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಕೊಡದೇ ಇರುವ ಒಂದು ಪ್ರಶ್ನೆ ಇಲ್ಲ.
ಪುತ್ತೂರಿನ ಬಿಜೆಪಿ ನಾಯಕರಾಗಿರುವಂತಹ ಅರುಣ್ ಕುಮಾರ್ ಪುತ್ತಿಲ ನಮ್ಮ ಜೊತೆಗಿದ್ದಾರೆ. ಅವರು ಈ ಪಾದಯಾತ್ರೆಗೆ ಸಾಥ್ ನೀಡ್ತಾ ಇದ್ದಾರೆ. ಯಾವಾಗಿಂದ ಭಾಗವಹಿಸ್ತಾ ಇದ್ದೀರಿ, ಏನು ಉದ್ದೇಶ?
ಕರ್ನಾಟಕದಲ್ಲಿ ಇವತ್ತು ಆಡಳಿತ ಮಾಡ್ತಾ ಇರತಕ್ಕಂತಹ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ಪತನಗೊಳಿಸಬೇಕು. ಯಾವ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತಕ್ಕಂತಹ ಆಗ್ರಹದ ಅಡಿಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಜಂಟಿ ಆಶ್ರಯದಲ್ಲಿ ಇವತ್ತು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೀತಾ ಇದೆ. ಕಳೆದ ಒಂದು ವರ್ಷಗಳಿಂದ ಕರ್ನಾಟಕದಲ್ಲಿ ಆಡಳಿತಕ್ಕೆ ಬಂದ ನಂತರ ನಡೆದಿರತಕ್ಕಂತಹ ಅನೇಕ ಭ್ರಷ್ಟಾಚಾರದ ಆಡಳಿತಗಳು, ವಿಶೇಷವಾಗಿ ವಾಲ್ಮೀಕಿ ಮತ್ತು ಮೂಡಾ ಪ್ರಕರಣದಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಮತ್ತು ಅವರ ಸಚಿವರು ಪಾಲ್ಗೊಂಡಿರುವಂಥದ್ದು ಜಗಜ್ಜಾಹೀರಾಗಿರತಕ್ಕಂಥ ಈ ಸಂದರ್ಭದಲ್ಲಿ ಮತ್ತೆ ಈ ರೀತಿಯ ಭ್ರಷ್ಟ ಸರ್ಕಾರ ಕರ್ನಾಟಕದಲ್ಲಿ ಇರ್ಕೂಡುದು ಅನ್ನತಕ್ಕಂಥ ಆಶಯದ ಅಡಿಯಲ್ಲಿ ಇವತ್ತು ಕರ್ನಾಟಕದ ಜನತೆ ತೀರ್ಮಾನ ಮಾಡಿಬಿಟ್ಟಿದೆ. ಈ ರೀತಿಯ ಜಾಥಾಗಳ ಮುಖಾಂತರ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಈ ಭ್ರಷ್ಟಾಚಾರವನ್ನು ತೊಲಗಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕರ್ನಾಟಕದ ಜನತೆ ತೀರ್ಮಾನ ಮಾಡಿದ್ದಾರೆ. ನಮ್ಮೆಲ್ಲರ ಆಗ್ರಹ ಇರುವಂಥದ್ದು ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು. ಯಾರು ಈ ಎರಡೂ ಹಗರಣಗಳಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ ಅವರನ್ನು ಕೂಡ ವಜಾಗೊಳಿಸಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ.
ಈ ಒಂದು ಪಾದಯಾತ್ರೆಯಲ್ಲಿ ಪುತ್ತೂರಿನ ಮಾಜಿ ಶಾಸಕರು ಬಿಜೆಪಿ ನಾಯಕರಾಗಿರುವಂತಹ ಸಂಜೀವ ಮಠಂದೂರು ಅವರಿದ್ದಾರೆ. ಸರ್, ತಾವು ಯಾವಾಗಿಂದ ಭಾಗವಹಿಸ್ತಾ ಇದ್ದೀರಿ, ಏನು ಉದ್ದೇಶ?
ನಾನು ಮೊನ್ನೆಯಿಂದ ನಿರಂತರವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ಕಾರಣ ಅಂದರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡಿ ಖಜಾನೆಯನ್ನೇ ಲೂಟಿ ಹೊಡೆಯುವಂಥ ಕೆಲಸವನ್ನು ಮಾಡಿದೆ. ಅದರ ಜೊತೆಯಲ್ಲಿ ನಾನು ಮಿಸ್ಟರ್ ಕ್ಲೀನ್, ನಲವತ್ತು ವರ್ಷದಲ್ಲಿ ನನ್ನ ಶರ್ಟಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ತನ್ನ ಹೆಂಡತಿಯ ಹೆಸರಲ್ಲಿ ಮೈಸೂರಿನ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಆ ಮೂಡಾದಲ್ಲಿ ಭ್ರಷ್ಟಾಚಾರವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ಇವತ್ತು ರಾತ್ರಿ ಬೆಳಗಾಗುವಾಗ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟು ಇಡೀ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಇವತ್ತು ಪ್ರತಿಯೊಂದು ಇಲಾಖೆಯಲ್ಲಿ, ಬಹುಶಃ ಪ್ರತಿಯೊಂದು ಮಂತ್ರಿಗಳಲ್ಲಿ ಇವತ್ತು ತಾಂಡವಾಡ್ತಾ ಇದೆ. ಇದಕ್ಕೆ ಇತಿಶ್ರೀ ಆಗಬೇಕು, ಈ ಭ್ರಷ್ಟ ಸರ್ಕಾರವನ್ನು ತೊಲಗಿಸಬೇಕು ಅಂತೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಇವತ್ತು ಬೆಂಗಳೂರಿಂದ ಮೈಸೂರು ತನಕ ಈ ಒಂದು ಪಾದಯಾತ್ರೆಯನ್ನು ಮಾಡಿ ಜನಜಾಗೃತಿ ಮಾಡಿ ಭ್ರಷ್ಟಾಚಾರವನ್ನು ಇವತ್ತು ಆ ಭ್ರಷ್ಟಾಚಾರದ ಕಾಂಗ್ರೆಸ್ ಸರ್ಕಾರ ಏನಿದೆಯೋ ಇದನ್ನು ಇವತ್ತು ಕಿತ್ತೊಗೆಯಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಅಂತೇಳಿ ಇವತ್ತು ಒತ್ತಾಯಪೂರ್ವಕವಾಗಿ ನಾವೆಲ್ಲ ಇಡೀ ಕರ್ನಾಟಕದ ಜನತೆ, ಅದರಲ್ಲಿಯೂ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಆತ್ಮೀಯ ವೀಕ್ಷಕರೇ, ಈ ಒಂದು ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ನಮ್ಮೊಂದಿಗೆ ಪುತ್ತೂರಿನ ನಗರಸಭಾ ಸದಸ್ಯರು ಮತ್ತು ಪುತ್ತೂರು ನಗರ ಮಂಡಲ ಸಮಿತಿ ಅಧ್ಯಕ್ಷರು ಆಗಿರುವಂತಹ ಜಗನ್ನಿವಾಸ ರಾವ್ ಅವರು ನಮ್ಮೊಂದಿಗೆ ಜೊತೆಯಾಗ್ತಾ ಇದ್ದಾರೆ. ಯಾವಾಗಿಂದ ಭಾಗವಹಿಸ್ತಾ ಇದ್ದೀರಿ?
ನಾವು ಇವತ್ತಿಂದ
ಇವತ್ತಿಂದ. ಎಷ್ಟು ಜನ ಬಂದಿದ್ದೀರಿ?
ನಾವು ಪುತ್ತೂರಿಂದ ಇನ್ನೂರ ಐವತ್ತೊಂದು ಜನ ಬಂದಿದ್ದೇವೆ. ಪುತ್ತೂರಿಂದ ಆ ಪಾದಯಾತ್ರೆಯಲ್ಲಿ, ಕಾಂಗ್ರೆಸ್ ಸರ್ಕಾರ ವಿರುದ್ಧ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ.
ಏನು ಉದ್ದೇಶ ಸರ್?
ಭ್ರಷ್ಟ ಸರ್ಕಾರವನ್ನು ತೊಲಗಿಸಬೇಕು, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ದೃಷ್ಟಿಯಲ್ಲಿ ನಾವು ದಕ್ಷಿಣ ಕನ್ನಡ ಎಲ್ಲ ಇವತ್ತು ಭಾಗವಹಿಸ್ತಾ ಇದ್ದೇವೆ. ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಜನ ದಕ್ಷಿಣ ಕನ್ನಡದಿಂದ ಇವತ್ತು ಭಾಗವಹಿಸ್ತಾ ಇದ್ದೇವೆ.
ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾಗಿರುವಂತಹ ಶ್ರೀಮತಿ ವಿದ್ಯಾಗೌರಿ ನಮ್ಮ ಜೊತೆಗಿದ್ದಾರೆ. ಹೇಳಿ ಮೇಡಮ್.
ಇವತ್ತು ನಾವು ಮಹಿಳೆಯರು ಕೂಡ ಒಂದಿಷ್ಟು ಜನ ಭಾಗವಹಿಸಿದ್ದೇವೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅವರ ಈ ಹಗರಣಗಳು, ಒಂದು ಮೂಡ ಮತ್ತು ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ವಿರೋಧಿಸಿ ಸಿದ್ದರಾಮಯ್ಯನ ವಿರುದ್ಧ ಅವರು ರಾಜೀನಾಮೆ ಕೊಟ್ಟು ಇಳಿಲೇಬೇಕು, ಸರ್ಕಾರವನ್ನು ಅವರನ್ನು ಬೀಳಿಸಲೇಬೇಕು ಅಂತ ಹೇಳುವ ಹೋರಾಟವನ್ನು ನಾವು ಪಾದಯಾತ್ರೆ ಮೂಲಕ ನಾವು ಮಾಡ್ತಾ ಇದ್ದೇವೆ. ನಾವು ಮಹಿಳೆಯರು ಕೂಡ ಒಂದಿಷ್ಟು ಜನ ಸೇರಿದ್ದೇವೆ. ನಿನ್ನೆ ರಾತ್ರಿ ನಾವು ಹೊರಟು ಬಂದು ಇವತ್ತು ಬೆಳಿಗ್ಗೆ ಸರಿಯಾದ ಸಮಯಕ್ಕೆ, ಸೂಕ್ತ ಸಮಯಕ್ಕೆ ನಾವು ಹೊರಟಿದ್ದೇವೆ. ಈಗ ಇಲ್ಲಿ ಮಂಡ್ಯಕ್ಕೆ ತಲುಪಿದ್ದೇವೆ.
ನಗರಸಭೆಯ ಮಾಜಿ ಉಪಾಧ್ಯಕ್ಷರಾಗಿರುವಂಥ ವಿಶ್ವನಾಥ ಗೌಡ ಅವರು ನಮ್ಮೊಂದಿಗೆ ಇದ್ದಾರೆ. ಪುತ್ತೂರು ನಗರಸಭೆಯ ಮಾಜಿ ಉಪಾಧ್ಯಕ್ಷರು.
ಈಗಾಗಲೇ ಕಳೆದ ಎಪ್ಪತ್ತು ವರ್ಷಗಳಿಂದ ನಿರಂತರ ಲೂಟಿ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಬಡವರ ಯಾವುದು ಭೂಮಿ ಇದೆ, ಯಾವುದು ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಎಲ್ಲ ಸಮುದಾಯಗಳ ಆ ಭೂಮಿಯನ್ನು ಒಡೆಯುವಂಥ ಕಾರ್ಯಕ್ರಮವನ್ನು ಹಾಕಿಕೊಂಡಂಥ ಈ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕದಿಂದ ತೊಲಗಲೇಬೇಕು. ಯಾಕೆಂತೇಳಿದರೆ ಈಗಾಗಲೇ ಎಲ್ಲ ಥರದಲ್ಲಿ ಲೂಟಿ ಮಾಡ್ತಾ ಯಾವುದೇ ಥರದ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರೆ ಕೂಡ ಆ ಗ್ಯಾರಂಟಿಗಳನ್ನು ಕೊಡದೆ ಬಡವರನ್ನು ಸತಾಯಿಸುವಂಥ ಈ ಸರ್ಕಾರ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಿಂದ ತೊಲಗಬೇಕು ಅಂತೇಳಿ ನಮ್ಮ ಈ ಪುತ್ತೂರು ಭಾಗದಿಂದ ಕೂಡ ನಾವು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದೇವೆ.
ಪುತ್ತೂರಿನ ಬಿಜೆಪಿ ನಾಯಕರಾಗಿರುವಂತಹ ರಾಜೇಶ್ ಬನ್ನೂರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಹೇಳಿ ರಾಜೇಶ್.
ಇವತ್ತು ಸಿದ್ದರಾಮಯ್ಯನ ಸರ್ಕಾರ ರಾಜ್ಯದಲ್ಲಿ ಭ್ರಷ್ಟ ಸರ್ಕಾರ ಅಂತೇಳಿ ಖ್ಯಾತಿ ಪಡೆದಿದೆ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ಜೊತೆಯಲ್ಲಿ ಸೇರಿಕೊಂಡು ಒಂದು ಪ್ರತಿಭಟನೆ ಪಾದಯಾತ್ರೆ ಮೂಲಕ ನಡೆಸ್ತಾ ಇದ್ದಾರೆ. ಬಹಳ ಯಶಸ್ವಿ ರೀತಿಯಲ್ಲಾಗಿದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಕೊಡದೇ ಇರುವ ಒಂದು ಪ್ರಶ್ನೆ ಇಲ್ಲ. ಅವರು ಕೊಟ್ಟೇ ಕೊಡುತ್ತಾರೆ ಮತ್ತು ಕೊಡಲೇಬೇಕೆಂಬ ಸಂದೇಶವನ್ನು ಈ ಒಂದು ಪಾದಯಾತ್ರೆ ನಿರೂಪಿಸಿದೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.